ಸಾಯಂಕಾಲ 5 ಗಂಟೆಗೆ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ರೆಫರ್ ಮಾಡಿದ್ದರು. ಬಟ್ ಸುಮಾರು ಇಲ್ಲ ಅಂದ್ರೆ ಒಂದು 50-55 ಮಿನಿಟ್ ನಮಗೆ ಇಲ್ಲಿ ಹೊರಗಡೆ ಪೇಷಂಟ್ ನಿಲ್ಲಿಸಿದ್ದಾರೆ. ಯಾರು ರೆಸ್ಪಾನ್ಸ್ ಮಾಡ್ತಿಲ್ಲ. ವೆಂಟಿಲೇಟರ್ ಖಾಲಿ ಇಲ್ಲ, ಅವರಿಲ್ಲ, ಡಾಕ್ಟರ್ ಇಲ್ಲ, ಇವರಿಲ್ಲ ಅಂತೇಳಿ ಸುಮಾರು ಒಂದು ತಾಸು ನಮಗೆ ಭಾಳಷ್ಟು ತೊಂದರೆ ಕೊಟ್ಟಿದ್ದಾರೆ. ಅದಕ್ಕೆ ತಾವುಗಳ ಮುಖಾಂತರ ಅವ್ರಿಗೆ ಕ್ರಮ ಕೈಗೊಳ್ಬೇಕು.
ಅಲ್ಲಲ್ಲ, ಈಗ ಇಷ್ಟು ದೊಡ್ಡ ಹಾಸ್ಪಿಟ್ಲ್ ಐತಿ, ಯಾಕ ನಿಲ್ಸಿದ್ರು ಹೊರಗ?
ಒಬ್ಬರು ರೆಸ್ಪಾನ್ಸೇ ಕೊಡ್ತಲ್ಲ ಸರ್. ಒಳಗೆ ಹೋಗಿ ಕೇಳಿದ್ರು ಯಾರನ್ನೂ ಅಲ್ಲಿ ಯಾರ ಇಲ್ಲಾರ ಮಾಲ್ ವೆಂಟಿಲೇಟರ್ ಖಾಲಿ ಇಲ್ಲ, ಎರಡೇ ವೆಂಟಿಲೇಟರ್, ಡಾಕ್ಟರ್ ಇಲ್ಲ ಅಂತ ಹೇಳ್ತಿದ್ದಾರೆ.
ಹಾಂ, ವೆಂಟಿಲೇಟರ್ ಎಷ್ಟು ಅದಾವಂತ್ರಿ?
ಎರಡು ಅದಾವ ಅಂತ.
ಹಾಂ.
ಮತ್ತು ಒಳಗೆ ಹೋಗಿ ಕೇಳಿದ್ರೆ 10 ಅಂತ ಹೇಳ್ತಾರೆ. ಅದನ್ನು ಗೊಂದಲ ಕಾಣತ್ತದ.
ಹಾಂ.
ಯಾರು ಎರಡು ಅಂತಾರೆ, ಎರಡು 10 ಅಂತಾರೆ. ಬಟ್ ನಮ್ಮ ಪೇಷಂಟಿಗೆ ನಮಗೆ ರೆಸ್ಪಾನ್ಸ್ ಸಿಗಬೇಕಲ್ಲ ರೀ.
ಮತ್ತೇನೋ ಹಾಂ.
ನಮಗೆ ಚಿಕಿತ್ಸೆ ಸರಿಯಾಗಿ ಆಗ್ಬೇಕಲ್ಲ. ಬಡ ಜನರು ಎಲ್ಲಿ ಹೋಗ್ಬೇಕು ಹೇಳ್ರಿ? ಎಲ್ಲಿ ಹೋಗ್ಬೇಕು ನೀವೇ ಹೇಳ್ರಿ ಬಡ ಜನರು. ಅದಕ್ಕೆ ಹಿಂಗಾಗಿ ತೊಂದರೆ ಆಗ್ಯದ. ಅದಕ್ಕೆ ದಯಮಾಡಿ ಮುಂದಿನ ದಿನಗಳಲ್ಲಿ
ಅಂದ್ರೆ ಈಗ ನೀವೇನು ಪ್ರೈವೇಟ್ ಹಾಸ್ಪಿಟ್ಲಿಂದ ದುಡ್ಡು ಭಾಳ ಆಗತ್ತೆ ಅಂತ ಇಲ್ಲಿ?
ಹೌದೌದು, ಹಂಗಾಗಿ ಬಂದಿದ್ದೀವಿ ಬಡ ಜನರು ಅಂತೇಳಿ. ಬಟ್ ಇಲ್ಲಿ ರೆಸ್ಪಾನ್ಸ್ ಸರಿಯಾಗಿ ಸಿಗ್ತಿಲ್ಲ.
ಹಾಂ, ಏನಂದ್ರಿ ಕೇಳಿದ್ರಿ ಏನಂದ್ರ?
ಬಟ್ ಹಿಂಗಾದ್ರೆ ಮುಂದೆ ಅದೇ 10 ವೆಂಟಿಲೇಟರ್ ಇದಾವೆ, ಎರಡು ಇದಾವೆ ಅಂತೇಳಿ ಸರಿಯಾಗಿ ಸ್ಪಂದಿಸಿಲ್ಲ.
ಮತ್ತೇನೋ ಪ್ರೈವೇಟ್ ಹಾಸ್ಪಿಟ್ಲಿಂದ ಬಂದಿರಿ ಅಂತಂದು ಏನೋ ಸರಿಯಾಗಿ ಸ್ಪಂದಿಸ್ಲಿಲ್ಲ ಅಂತಲ್ಲ?
ಹೌದೌದು, ಸ್ಪಂದಿಸಿಲ್ಲ.
ಏನಂದ್ರ?
ಅದೇ ಅದು ವೆಂಟಿಲೇಟರ್ ಇಲ್ಲ, ಎರಡವ ಮೂರವ ಐದವ, ಡಾಕ್ಟರ್ ಇಲ್ಲ ಅಂತ ಯಾರೂ ರೆಸ್ಪಾನ್ಸೇ ಕೊಡ್ತಿಲ್ಲ. ಕೇಳಿದ್ರೆ ಆಯ್ತು ರೀ, ನೀವು ಏನು ಮಾಡೋದು ಮಾಡ್ಕೋರಿ, ಪ್ರೆಷರ್ ಕರಿತೀರಿ, ನ್ಯೂಸ್ ಮಾಡ್ತೀರಿ ಅಂತ ಈ ಥರ ಹೇಳ್ತಿದ್ದಾರೆ.
ಹ್ಮ್ ಹ್ಮ್. ಯಾರು ಯಾರು ಹೇಳಿದ್ದಾರೆ? ಯಾರು ಹೇಳಿದ್ದಾರೆ?
ಡಾಕ್ಟರ್ಸ್ ಹೇಳಿದ್ದಾರೆ, ಬಟ್ ಯಾರಂತ ಗೊತ್ತಿಲ್ಲ. ಮಾತಾಡಿದ್ದೀವಿ, ಹೊಸ ನಂಬರ್ ಇತ್ತು.
ಈಗ ನಿಮ್ಮ ಜೊತೆಗೆ ಇನ್ನೂ ಒಂದು ಪೇಷಂಟ್ ಬಂದೈತಲ್ಲ, ಅದು ಹಂಗೈತಿ.
ಅದನ್ನು ಅರ್ಧ ಗಂಟೆಗಿನ ಹೆಚ್ಚಿಗೆ 30-35 ಮಿನಿಟ್ಗೆ ಇನ್ನೂ ಇಲ್ಲೇ ನಿಂತಿದೆ ನೋಡಿ, ಹಿಂದೆಗಡೆ ಇದೆ ನೋಡಿ.
ಹ್ಮ್.
ಹಾಂ, ಸುಮಾರು 2-3 ಪೇಷಂಟ್ ಇದೇ ಥರ ಆಗಿದೆ.
ಅಲ್ಲ, ಇಷ್ಟು ದೊಡ್ಡ ಆಸ್ಪತ್ರೆ ಐತಿ, ವೆಂಟಿಲೇಟರ್ದು ಬರೀ 10 ಅದಾವ ಅಂದ್ರೆ ಹೆಂಗಂತ?
ಅದೇ ಹೇಳ್ತಿದ್ದೀನಿ ಸರ್, ನೀವು ನಿಮ್ಮ ಮುಖಾಂತರ ನೀವು ಅದಕ್ಕೆ ಸರ್ಕಾರಕ್ಕೆ ಏನು ಸ್ಪಂದನೆ ಕೊಡ್ಬೇಕು, ನೀವು ಕೊಡ್ಬೇಕು.
ಅಲ್ಲ ಈಗ
ಯಾಕಂದ್ರೆ ಹಿಂಗಾದ್ರೆ ಮುಂದೆ ಗರೀಬ್ ಬಡ ಜನರು ಹೆಂಗ ಅಂತ ನಾವು ಕೇಳ್ತೀವಿ. ಈಗ ನಮ್ದಂತೂ ಆಗ್ಯದ, ಲೇಟ್ ಆಗ್ಯದ, ಬಟ್ ಮುಂದಿನ ಗರೀಬರು ಯಾರು ಹಿಂಗೆ ಈ ಥರ ಆಗ್ಬಾರ್ದು.
ಬಡ ಜನರು ಸರ್ಕಾರ ಖಾಸಗಿ ಆಸ್ಪತ್ರೆ ಒಳಗೆ ದುಡ್ಡು ಭಾಳ ಆಗತ್ತೆ ಅಂತ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬರ್ತೀರಿ.
ಎಸ್ ಎಸ್,
ಇಲ್ಲಿ ರಾತ್ರಿ ಗೌರ್ಮೆಂಟ್ ಹಾಸ್ಪಿಟ್ಲಿಂದ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಯ್ತಾರ.
ಹೌದು,
ಅಲ್ಲಿಂದ ಇಲ್ಲಿ ಬಂದ್ರೆ ತಗೋ, ಪ್ರೈವೇಟಿಂದ ಗೌರ್ಮೆಂಟ್ ಬಂದ್ರೆ ತಗೊಳಗಿಲ್ಲ, ಇಲ್ಲಿಂದ ಪ್ರೈವೇಟ್ ಹೋದ್ರೆ ನಡಿತೈತೆ ಅಂತಾನೆ ಬ್ರಿಮ್ಸ್ನಾಗ.
ಹಾಗೆ ಇದೆ ಸರ್. ಮತ್ತೆ ಯಾಕಂದ್ರೆ ಅವ್ರದ್ದೆಲ್ಲ ಪ್ರೈವೇಟ್ ಹಾಸ್ಪಿಟಲ್ ಅವಲ್ಲ, ಬೇರೆ ಯಾರ್ದವ್ರು ಹೆಂಗೆ ಅವ್ರದ್ದು ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ಹೋದ್ರೆ 99% ನೀವು 2:30 ಹೋದ್ರು ಭೀ ನಮ್ಗೆ ರೆಸ್ಪಾನ್ಸ್ ಸಿಗ್ತದೆ. ಅದೇ ಗೌರ್ಮೆಂಟ್ ಹಾಸ್ಪಿಟಲ್ ಡೇದಾಗ ಬಂದ್ರೆ ಸಿಗಲ್ಲ.
ಆದ್ರೆ ಇಲ್ಲಿ
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಅವ್ರು ದುಡ್ಡು ಮಾಡ್ತಿದ್ದಾರೆ, ಗರೀಬ್ ಜನ ಎಲ್ಲಿ ಹೋಗ್ಬೇಕು?
ಅಂದ್ರೆ ಜನ ಬಡ ಜನರ ಜೀವದ ಜೊತೆ ಚೆಲ್ಲಾಟ.
ಹಾಂ, ಅದಕ್ಕೆ ನಾವು ಪ್ರೆಸ್ದರಿಗೆ ನ್ಯೂಸ್ದರಿಗೆ ಹೇಳ್ತೀವಿ ಅಂದ್ರೆ ಯಾರಿಗೆ ಭೀ ಹೇಳ್ರಿ ಏನು ಮಾಡೋದ ಮಾಡ್ಕೊರಿ ಅಂತ ಹೇಳ್ತಿದ್ದಾರೆ. ಅದಕ್ಕೆ ನಿಮ್ಗಳ ಮುಖಾಂತರ ಅವ್ರಿಗೆ ಏನೋ ಒಂದು ತಕ್ಕ ಪಾಠ ಕಲಿಸಿ ಮುಂದಿನ ದಿನಗಳಲ್ಲಿ ಗರೀಬರಿಗೆ ಯಾರಿಗೆ ಈ ಥರ ತೊಂದರೆ ಆಗ್ಬಾರ್ದು.
ನಿಮ್ಮ ಹೆಸರು?
ಸೋಮಶೇಖರ್ ಓಂಕಾರ ಅಂತ ಮಾಡ್ತಾರೆ.